ಈ ಯಾರ್ಯಾರು ದಿಕ್ಕು ಬರೋದಿಲ್ಲ.
ಅಧಿಕಾರಿಗಳು ಶಾಸಕರೇನು ಬರಲ್ಲೇನು ಇಲ್ಲಿ?
ಅಲ್ಲೇ ಬಿದ್ದು ನಾವು ನೀರಾಗ ಒದ್ದಾಡಿದ್ರೆ ಒಬ್ಬರು ಬರೋದಿಲ್ಲ. ಬೋಟ್ ಹಾಕಾಗಂದ ಕೈ ಕಾಲು ಬೀಳ್ತಾರ, ನನಗೆ ಹಾಕ್ರ ನಿನಗೆ ಹಾಕ್ರ ಅಂತಾರೆ. ಗೆದ್ದ ಮೇಲೆ ಆಗೋ ಶಿವ.
ಹೋತಾರ. ಮತ್ತೆ ಈ ತಗ್ನಾಗಿದ್ರೆ ಮಣ್ಣು ತೆಗ್ದಿಲ್ಲ, ಇದು ಗಟರ್ದಾಗ ಮಣ್ಣು ತೆಗ್ದಿಲ್ಲ, ಇತ್ತ ನೋಡೋದಿಲ್ರಿ. ಯಾರು ಬಂದ್ರ ನೋಡೋದಿಲ್ಲ ಇತ್ತ.
ಇಲ್ಲಿ ಶಾಸಕರು ಏನು ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಬರ್ತಾರಾ ಇಲ್ಲಿ?
ಶಾಸ್ತ್ರು ಆ ಅಲ್ಲಿ ಆವಾಗಂದ ಓಟ್ ಹಾಕಕೊಂದ ಬರ್ತಾರ.
ಬಿಟ್ಟವ್ರಿ ಮನೆ ಎಲ್ಲ ಮನ್ಯಾಗ ಒಳಗೆ ನೀರು ನೀರ್ನಾಗ ಮಕ್ಕಂದಿರಿ ಸರ್. ಯಾರು ಕೇರ್ ಮಾಡ್ತಿದ್ದಿಲ್ಲ ರೀ ನಮ್ಮ
ಅಧಿಕಾರಿಗಳು ಇಲ್ಲಿ ಮುಖ್ಯ ಅಧಿಕಾರಿಗಳು, ಪುರಸಭೆಯವರು, ಶಾಸಕರು ಏನು ಕಡೆ ಬರ್ದಲ್ಲ?
ಯಾರು ಬರಲ್ರಿ, ಯಾರು ಬಂದು ನೋಡಲ್ರಿ, ಯಾರು ನೋಡಕ್ ಹೋಗಲ್ರಿ, ಏನು ಮಾಡಕ್ ಹೋಗಲ್ರಿ.
ನಾವೀಗಿರೋದು ಮಸ್ಕಿ ಪಟ್ಟಣದ ಸೋಮನಾಥ್ ನಗರದಲ್ಲಿದ್ದೀವಿ. ಎಸ್, ನೋಡ್ತಾ ಇದ್ರ ಗಬ್ಬೆದ್ದು ನಾರ್ತಾ ಇದೆ ಸೋಮನಾಥ್ ನಗರ. ಮನೆ ಮುಂದೆಲ್ಲ ಚರಂಡಿ ನೀರೆಲ್ಲ ನಿಂತಿದ್ದಾವೆ. ಇದು ಈ ಈ ಸತಿ ಅಲ್ಲ, ಪ್ರತಿ ಸರಿ ಮಳೆ ಬರಲಿ ಬರದೇ ಇರಲಿ ಇದೇ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರು ಯಾವುದಕ್ಕೂ ಕ್ಯಾರೆ ಅಂತ ಇಲ್ಲ. ಈ ಮಸ್ಕಿ ಪಟ್ಟಣದ ಸೋಮನಾಥ್ ನಗರ ಎಲೆಕ್ಷನ್ ಅಲ್ಲಿ ಮಾತ್ರ ಸೀಮಿತ ಆಗಿದೆ. ಅವತ್ತು ಮನೆ ಮನೆಗೆ ಬಂದು ವೋಟ್ ಕೇಳ್ತಾರೆ ವಿನ ಆಮೇಲೆ ಸಮಸ್ಯೆ ಆದ ನಂತರ ಯಾರು ಈ ಕಡೆ ತಲೆ ಎತ್ತಿ ಕೂಡ ನೋಡ್ತಾ ಇಲ್ಲ. ಪುರಸಭೆ ರೀ ನರಸರೆಡ್ಡಿ ಅವರೇ ಬರ್ರಿ ರೀ, ಗಬ್ಬೆದ್ದು ನಾರ್ತಾ ಇದಾವೆ ಏರಿಯಾಗಳೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಜನ ಪಾಪ ಕೊಚ್ಚೆ ನೀರಲ್ಲಿ ಜೀವನ ಮಾಡ್ತಾ ಇದಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದೇ ಕೊಚ್ಚೆ ನೀರಲ್ಲೇ ಓಡಾಡ್ತಾ ಇದಾರೆ. ಏನ್ರಿ ಮಾಡ್ತಾ ಇದಾರ ನೀವು ರೀ ಅಧ್ಯಕ್ಷರೇ, ಉಪಾಧ್ಯಕ್ಷರೇ? ಆ ಏನ್ರಿ ಮಾಡ್ತಾ ಇದೀರಾ? ಪಾಪ ಜನ ಎಲ್ಲ ತುಂಬಾ ತೊಂದರೆ ಅನುಭವಿಸ್ತಾ ಇದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮಸ್ಕಿ ಪಟ್ಟಣದ ಸೋಮನಾಥ್ ನಗರ ಟೋಟಲಿ ಏನು ಕೊಚ್ಚೆಯಲ್ಲಿ ಮುಳುಗೋ. ಇನ್ನೊಂದು ಇಲ್ಲಿ ಉರ್ದು ಸರ್ಕಾರಿ ಶಾಲೆ ಕೂಡ ಇದೆ, ಅದು ಕೂಡ ಇದೇ ರೀತಿ ಕೊಚ್ಚೆಲಿ ಗಿಡ ಮುಳುಗೋಗಿದೆ. ಇದುವರೆಗೂ ಅಧಿಕಾರಿಗಳಾಯ್ತು ಯಾವುದೇ ರೀತಿ ಕ್ಯಾರೆ ಅಂತ ಇಲ್ಲ. ತಾತ್ಕಾಲಿಕ ವ್ಯವಸ್ಥೆ ಮಾಡ್ತಾ ಇದ್ರೆ ವಿನ ಇಲ್ಲಿ ಯಾವುದೇ ರೀತಿ ಸಂಪೂರ್ಣ ವ್ಯವಸ್ಥೆ ಮಾಡ್ತಾ ಇಲ್ಲ. ಉಗಿತಾವ್ರೆ. ಹಾ, ನಮ್ಮ ಜೊತೆಲಿ ಸಾರ್ವಜನಿಕರಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ. ಮಸ್ಕಿ ಪಟ್ಟಣದ ಏನು ಈ ಈ ಒಂದು ಏರಿಯಾ ಸಮಸ್ಯೆ ಅಲ್ಲ ಇದು. ಪ್ರತಿ ಏರಿಯಾಗಳಲ್ಲಿ ಸಿ ಸಿ ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು ಸರಿಯಾದ ರೀತಿ ಕಾರ್ಯನಿರ್ವಹಿಸ್ತಿಲ್ಲ. ನಿಮ್ಮ ಅವಧಿಯಲ್ಲಿ ನರಸರೆಡ್ಡಿ ಅವರೇ, ನಿಮ್ಮ ಅವಧಿಯಲ್ಲಿ ಸ್ವಲ್ಪ ಕಾರ್ಯನಿರ್ವಹಿಸಿ ಹೋಗ್ರಿ ರೀ, ಜನ ನೆನೆಸ್ತಾರೆ. ಏರಿಯಾಗಳ ಹತ್ರ ಬಂದು ವಿಸಿಟ್ ಕೊಡ್ರಿ. AC ರೂಮಲ್ಲಿ ಕುಂತ್ಕೊಂಡ್ ಕೇಶ್ ಕಾಲ ಕಳೆಯೋದಲ್ಲ. ಯಾರಾದ್ರೂ ಜನ ಏನಾದ್ರೂ ಕೇಳಕ್ ಹೋದ್ರೆ ಅಣ್ಣ ತಮ್ಮ ಅಂತಾನೆ ಕಾಲ ಕಳೀತಾ ಇದ್ರ. ಸ್ವಲ್ಪ ಏರಿಯಾಗಳ ಹತ್ರ ಬಂದು ವಿಸಿಟ್ ಕೊಟ್ಟು ಜನರ ಸಮಸ್ಯೆಗಳ ಬಗ್ಗೆ ಆಲಿಸಿ ಇರೋ ಅವಧಿಯಲ್ಲಿ ಒಂದಿಷ್ಟು ಕೆಲಸ ಮಾಡ್ರಿ ರೀ. ಜನ ಇದಾರೆ, ಮಾತಾಡ್ಸೋಣ ಬನ್ನಿ, ಇವ್ರಿಗೆ ಏನ್ ಹೇಳ್ತಾರೆ ಕೇಳಿ. ಸರ್ ನಮಸ್ಕಾರ.
ಸರ ಇಲ್ಲ ಎಲ್ಲ ನೀರು ಎಲ್ಲ ತುಂಬಿಟ್ಟೈತೆ ರೀ. ಯಾರು ಜನರಿಗೆ ಭಾಳ ತೊಂದರೆ ಆಗೈತೆ. ಸಣ್ಣ ಹುಡ್ರು ಎಲ್ಲ ಅಡ್ಡಾಡ್ತಾವ, ಬರೇ ಹುಳ ಉಪ್ಪಡಿ ಹಾವು ಚೋಳು ಜಗ್ಗಿ ಬಂದು ಇಲ್ಲಿ ಭಾಳ ತೊಂದರೆ ಅನುಭವ್ಸಕತ್ತಾರ ಬ ಎಲ್ಲ.
ಹಾ ರೀ, ಹಾ ರೀ. ಇವು ಪುರಸಭೆ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ?
ಈ ಯಾರು ಬಂದಿಲ್ಲ ರೀ ಇಲ್ಲಿ, ಯಾರು ಬಂದಿಲ್ಲ, ಯಾರು ನೋಡಕ್ಕೆ ಬಂದಿಲ್ಲ. ಹಾಂ, ಯಾರು ನೋಡಕ್ಕೆ ಬಂದಿಲ್ಲ.
ಹಾ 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 ಇದು ಸರ್, ಈ ಮಳೆ ಬಂದಾಗ ಅಷ್ಟೇ ಸಮಸ್ಯೆನಾ, ಪ್ರತಿ ಸಲ ಇದೇ ಸಮಸ್ಯೆ?
ಏ, ಮಳೆ ಬಂದ್ರೆ ಇದೇ ಸಮಸ್ಯೆ ರೀ, ಇದೇ ಸಮಸ್ಯೆ. ಯಾರು ಕೇರ್ ಮಾಡಲ್ರಿ ಇಲ್ಲಿ. ಹಾಂ, ಕೇರ್ ಮಾಡಲ್ಲ.
ಇಲ್ಲಿ ಅಧಿಕಾರಿಗಳಾಯ್ತು, ಇದಾಯ್ತು, ಸಿ ಸಿ ರಸ್ತೆ ಚರಂಡಿ ವ್ಯವಸ್ಥೆ ಏನು ಮಾಡಿಲ್ಲ.
ಏನು ಮಾಡಿಲ್ರಿ, ಏನು ಮಾಡಿಲ್ಲ.
ಹಾ ಹಾ
ಇಂಥ ಇದು ನೀರು ತಬ್ಬ ಈ ನಿಂತವಲ್ರಿ, ಈ ಹೋಗಕ್ಕೆ ದಾರಿನೇ ಇಲ್ರಿ.
ಹಾ ರೀ.
ಇವು ಇಷ್ಟೇ ಇರಬೇಕು. ಹ್ಞೂ, ಎಲ್ಲಿ ಹೋಗಕ್ಕೆ ನೀರಿಲ್ರಿ,
ಹಾ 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 ಎಲ್ಲಿ ನೀರು ಹೋಗಕ್ಕೆ ಇಲ್ಲ.
ಬಿಸಿಲಿಗೆ ಒಣಗ್ಬೇಕ್ರಿ ಅದು.
ಬಿಸಿಲಿಗೆ ಒಣಗ್ಬೇಕು ಅದೆಲ್ಲ.
ಹೋಗಕ್ಕೆ ದಾರಿ ಮಾಡ್ತಾ ಇಲ್ಲ ಅಲ್ಲಿ.
ಹಾಂ ಹಾಂ
ಎಸ್ ವೀಕ್ಷಕರೇ, ಕೇಳ್ತಿದ್ರಲ್ಲ, ಇಲ್ಲಿ ಸರಿಯಾದ ರೀತಿ ಅಧಿಕಾರಿಗಳ ವಿಸಿಟ್ ಕೊಡ್ತಾ ಇಲ್ಲ.
ಭಾಳ ತೊಂದರೆ ಭಾಳ ತೊಂದರೆ ಅನುಭವಿಸಕತ್ತೀವಿ ನಾವು ಈ ಸೋಮನಾಥ್ ನಗರದಾಗ.
ಒಂದು ಮೂವತ್ತು ಮೂವತ್ತೈದು ವರ್ಷ ಆಯ್ತು ರೀ.
ಹಾಂ ಹಾಂ ಮೂವತ್ತೈದು ನಲ್ವತ್ತು ವರ್ಷ ಆಯ್ತು ರೀ, ಇಷ್ಟೇ ಇರ್ತೈತೆ ರೀ. ಇನ್ನು ಇದ್ರಕಿನ್ನ ಜಾಸ್ತಿನೇ ಇರ್ತೈತಿ ಹೊರತು ಕಮ್ಮಿ ಇರಲ್ಲ ರೀ.
ಹಾ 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 ಹಾ
ಹಾಂ, ಯಾರು ಬರಂಗಿಲ್ಲ, ಎಮ್ ಎಲ್ ಎ ಬರಂಗಿಲ್ಲ, ಯಾರು ಬರಂಗಿಲ್ಲ, ಯಾರು ಅಧ್ಯಕ್ಷ ಪಧ್ಯಕ್ಷ ಯಾರು ಬಂದು ನೋಡಂಗಿಲ್ಲ ಇಲ್ಲಿ. ಹಾಂ,
ನೋಡ್ತಾ ಇಲ್ಲ. ವಾರ್ಡ್ ಮೆಂಬರ್ ಏನ್ ಹೇಳ್ತಾರೆ?
ವಾರ್ಡ್ ಮೆಂಬರ್ ನೋಡ್ತಾರೆ, ಓದ್ತಾರೆ, ಏನು ಮಾಡೋಕ್ಕಾಗಲ್ಲ ಅವ್ರ ಕಡೆಯಿಂದ. ಹಾಂ.
ಎಸ್, ನೀವು ಕೇಳಿದ್ರಲ್ಲ, ಇಲ್ಲಿ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸರಿಯಾದ ರೀತಿ ವಿಸಿಟ್ ಕೊಡಲ್ಲ. ಸುಮ್ಮನೆ ತಮ್ಮ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರ ಅನ್ಸುತ್ತೆ. ಇನ್ನು ಮಾತಾಡ್ಸೋಣ, ಏನ್ ಹೇಳ್ತಾರೆ ಕೇಳಿ. ನಮ್ಮ ಜೊತೆಲಿ ಇನ್ನೊಬ್ರು ಇದ್ರೆ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಕಾಳಪ್ಪ ಅಂತ.
ಕಾಳಪ್ಪ ಸರ್, ಇವಾಗ ನೀವು ಎಷ್ಟು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದ್ರ?
ಈಗ ಒಂದು ಮೂವತ್ತು ಮೂವತ್ತೈದು ವರ್ಷ ಆಯ್ತು ರೀ.
ಮೂವತ್ತೈದು ವರ್ಷದಿಂದ. ಸರ್, ಇದು ಏನು ಈ ತರ ಎಲ್ಲ ಕೊಚ್ಚೆ ಇದೆ, ಪಾಪ ನಿಮ್ದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅದಾವ, ಸಾಂಕ್ರಾಮಿಕ ರೋಗಗಳೆಲ್ಲ ಬರ್ತಾ ಇದಾವೆ, ಇಂಥ ಕೊಚ್ಚೆಲ್ಲೇ ಜೀವನ ಮಾಡ್ತಾ ಇದ್ರೆ, ಸೊ ಏನ್ ಹೇಳಕ್ ಬಯಸ್ತೀರಾ?
ಅದು ಏನು ಹೇಳ್ಬೇಕು ಸರ್, ಪ್ರತಿ ವರ್ಷ ಪ್ರತಿ ಮಳೆಗಾಲದಲ್ಲಿ ಇದೆ ನಮ್ಮದು.
ಹಾ ಹಾ
ಯಾರು ಹೇಳುವಂಥ ವಿಚಾರ ಇಲ್ಲ. ಎಲ್ಲ ಮೆಂಬರ್ಗಳನ್ನು ಕೇಳಿದ್ರೆ ಅಲ್ಲಿ ರಸ್ತೆ ಇದೆ, ನೀರು ಹೋಗೋಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ.
ಹಾ ರೀ, ಮಾಡಿಕೊಡ್ತಾ ಇಲ್ಲ.
ಅದು ಯಾವುದು ಮೋಟ್ರ್ ತರ್ತಾರೆ, ಅದು ಒಂದು ಸ್ವಲ್ಪ ತಾತ್ಕಾಲಿಕ ಒಂದು ಎರಡು ಸ ಒಂದು ತಾಸು ಎರಡು ತಾಸು ಮಾಡ್ತಾರೆ, ಅದು ಅಲ್ಲಿಗೆ ಅಲ್ಲಿಗೆ. ಮತ್ತು ಅದು
ಈ ಪುರಸಭೆ ಮುಖ್ಯ ಅಧಿಕಾರಿ ವಿಸಿಟ್ ಕೊಟ್ಟಿದ್ರಾ ಇಲ್ಲಿ?
ಅಲ್ಲಿ ಯಾರೂ ಬಂದೇ ಇಲ್ಲ ಸರ್.
ಬಂದೇ ಇಲ್ಲ. ಸರ್, ಇದೇನು ಮಳೆ ಬಂತ ಫುಲ್ ಕೊಚ್ಚೆ ನೀರೆಲ್ಲ ಮನೇಲಿ ಹೋಗ್ತಾವ?
ಕಚ್ಚಾ ನೀರು ಎಲ್ಲ ಮನೆಯಲ್ಲೇ ಹೋಗ್ತೇವೆ.
ಮನೆಗೆ ಹೋಗ್ತವೆ. ಈ ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು ಮತ್ತು ಈ ಅಧಿಕಾರಿಗಳಾಗಿರ್ಬೋದು, ಯಾವ್ದು ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಎಲ್ಲರಿಗೂ ಇಲ್ಲಿ ಬರ್ತಾ ಇಲ್ಲ ಯಾರು ಬಂದು ಅದನ್ನು ನೋಡ್ತಾರೆ ನೋಡಿ ವಿಚಾರಣೆ. ಅದು ಓಟಿನ ವಿಚಾರದಲ್ಲಿ ಮಾತ್ರ ಬರೋದು ಅವಾಗ ಅಷ್ಟೇ, ಮತ್ತೆ ಏನು ಬರೋದೇ ಇಲ್ಲ ಅವ್ರ ಮುಂದೆ.
ಈ ಸೋಮನಾಥ್ ನಗರ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನೆನಪಾಗುತ್ತೆ.
ಹೌದೌದೌದು
ಅವಾಗಿಲ್ಲ ಒಂದೇನೋ ದೇವಸ್ಥಾನ ಹತ್ರ ಮೀಟಿಂಗ್ ನಡೆಯುತ್ತೆ.
ನಡೆಯುತ್ತೆ.
ಹಾ
ಆ ಮೀಟಿಂಗ್ ಮುಗಿದ ತಕ್ಷಣ ಮಾಡ್ತೀವಿ ನಾನು ಖಂಡಿತೇನ ಅಂತ ಹೇಳ್ತಾರೆ, ಅವ್ರು ಬರೋದೇ ಇಲ್ಲ.
ಹಾ ಹಾ ಸುಳ್ಳಿನ ಭರವಸೆ ನೀಡಿ ಓಟ್ ತಗೊಂತಾರೆ, ಇದು ಮಾಡ್ತಾರೆ.
ಅಷ್ಟೇ.
ಈ ಅಧಿಕಾರಿಗಳು ಮಾತ್ರ ಇಲ್ಲಿ ಬಂದು ವಿಸಿಟ್ ಕೊಟ್ಟು ಸಂಪೂರ್ಣ ಶಾಶ್ವತ ಪರಿಹಾರ ನೀಡ್ತಾ ಇಲ್ಲ ನೀಡ್ತಾ ಇಲ್ಲ.
ಇಲ್ಲ, ನೀಡ್ತಾ ಇಲ್ಲ.
ಓಕೆ, ಇದು ಇವಾಗ ನೋಡಿ, ಮನೆಯಲ್ಲೆಲ್ಲ ಇವಾಗ ಮಳೆ ಬಂದ್ರೆ ಅಷ್ಟೋನ ಇದು ಚರಂಡಿ ಎನಿ ಟೈಮ್ ಹಿಂಗೆ ಇರುತ್ತಾ?
ಎನಿ ಟೈಮ್ ಹಿಂಗೆ ರೀ ಇದು. ನೀರು ನೀರು ಬ ಮಳೆ ಬಂತು ಅಂದರೆ ಇದೇ ರೀತಿಯೇ ಇರೋದು ಇಲ್ಲಿ ಪ್ರತಿ ಯಾವ ಪ್ರತಿ ವರ್ಷ.
ಹಾ ಹಾ ಹಾ
ಮತ್ತು ಆಮೇಲೆ ನೀರು ಹೋಗ್ಬೇಕಂದ್ರೆ ಇದು ಬಿಸಿಲು ಬಂದಾಗನೇ ಆ ಬಿಸಿಲಿಗೆ ಒಣಗಬೇಕು ಇದು ಹೊರತು ಅದಕ್ಕೆ ನೀರು ಹೋಗೋಕೆ ವ್ಯವಸ್ಥೆ ಮಾಡ್ತಾ ಇಲ್ಲ ಯಾರು.
ಮಾಡ್ತಾ ಇಲ್ಲ ಸರ್. ಇದು ಅಲ್ಲ, ನೀರು ಹೋಗಕ್ಕೆ ಏನಾದ್ರು ಬೇರೆ ರಸ್ತೆ ಇದೆನಾ?
ಇದೆ ಇದೆ ಅಲ್ಲಿ ರಸ್ತೆ ಇದೆ, ಬಟ್ ಅದನ್ನು ಮೊದಲು ಚರಂಡಿ ಕಟ್ಟಿ ಕಾಸಿ ಅದನ್ನು ಚರಂಡಿ ನೀರು ಹೋಗಕ್ಕೆ ಸವ ಇದು ಇಲ್ದಂಗೆ ಕಟ್ಟಿಬಿಟ್ಟಿದ್ದಾರೆ ಅದನ್ನು.
ಹಾ ಹಾ ರೀ. ಹಾಂ ಹಾಂ
ಅದಕ್ಕೆ ಅದನ್ನು ಮಾಡಿ ಅದನ್ನು ಸ್ವಲ್ಪ ಪೈಪ್ಲೈನ್ ಹಾಕ್ಸಿ ಅದನ್ನ ಏನೋ ವ್ಯವಸ್ಥೆ ಮಾಡಿ ತಳೆ ಕೆಳಗಡೆ ಮಾಡ್ಬೇಕು. ಅದು ಹೈಟ್ ಜಾಸ್ತಿ ಆಗಿದೆ ರೀ ಅದು.
ಹಾಂ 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 ರೀ.
ಹೌದು, ಇಲ್ಲ ಇಲ್ಲ ಮಾಡ್ತಾ ಇಲ್ಲ.
ಇವ್ರು ಆದ್ರೆ ಮಾಡ್ತಾ ಇಲ್ಲ ಏನು? ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಇಲ್ಲಿ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳು ಭೇಟಿ ನೀಡಿ ಇಲ್ಲಿ ಒಂದು ಶಾಶ್ವತ ಪರಿಹಾರ ನೀಡುವಂತ ಕೆಲಸ ಮಾಡ್ತಾ ಇಲ್ಲ. ಈ ಪುರಸಭೆ ನರಸರೆಡ್ಡಿ ಅವರು AC ರೂಮಲ್ಲೇ ಕುಂತು ಕಾಲ ಕಳೀತಾ ಇದ್ರೆ ವಿನ ಏರಿಯಾಗಳಿಗೆ ವಿಸಿಟ್ ಕೊಟ್ಟು ಸರಿಯಾದ ರೀತಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಆ ರೀ ಏನ್ರಿ ರೀ ನೋಡಿ, ಏರಿಯಾಗಳೆಲ್ಲ ಗಬ್ಬೆದ್ದು ನಾರ್ತಾ ಇದಾವೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಸರಿಯಾದ ರೀತಿ ಕಾರ್ಯ ನೋಡ್ತಾ ಇದ್ರ ಪಾಪ ಇಲ್ಲಿ ಸಾರ್ವಜನಿಕರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ಏನು ಇಲ್ಲಿ ಇರುವಂತ ಯಾರು ದೊಡ್ಡ ಹೈಫೈ ಅಲ್ಲ, ಪಾಪ ಸ್ಲಮ್ ಜನಗಳು ಇಲ್ಲಿ ಇರ್ತಕ್ಕಂಥದ್ದು. ಗುಡಿಸ್ಲಿ ಇಟ್ಕೊಂಡು ಏನೋ ಚಿಕ್ಕಪುಟ್ಟ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಬೇರೆ ಬೇರೆ ಊರಿಗೆ ಇನ್ನೂರು ಮುನ್ನೂರು ರೂಪಾಯಿ ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ. ಇಲ್ಲಿ ನೋಡಿದ್ರೆ ಇಷ್ಟೆಲ್ಲ ಗಬ್ಬೆದ್ದು ನಾರ್ತಾ ಇದೆ, ಸಾಂಕ್ರಾಮಿಕ ರೋಗಗಳು ಬರ್ತಾ ಇದಾವೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇಲ್ಲೇ ಬಿಟ್ಟು ಹೋಗಿರ್ತಾರೆ. ಅವು ಪಾಪ ಕೊಚ್ಚೆ ನೀರಲ್ಲಿ ಮತ್ತೊಂದು ಮೊಗದೊಂದಾಗಿ ಸಮಸ್ಯೆಗಳಾದ್ರೆ ದುಡ್ದಿಂತ ಅಮೌಂಟು ಏನು ಹಾಸ್ಪಿಟ್ಲಿಗೆ ಬಡಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನಾದ್ರೂ ರೀ ಶಾಸಕರೇ, ಈ ವಿಡಿಯೋ ನೀವು ನೋಡ್ಲೆ.
ಪದ್ಮಾವತಿ ರೀ. ಹ್ಞೂ
ಪದ್ಮಾವತಿ, ಸೋಮನಾಥ್ ನಗರ ಏನಮ್ಮ ಏನ್ ಸಮಸ್ಯೆ ಆಗ್ತಾ ಇದೆ ಇಲ್ಲಿ?
ಏ ಏನು ರೀ, ನಮ್ಮ ಮನ್ಯಾಗ ನೀರೆಲ್ಲ ನಿಂತ್ಬಿಟ್ಟವ್ರಿ. ಮನೆ ಎಲ್ಲ ಮನ್ಯಾಗ ಒಳಗೆ ನೀರು ನೀರ್ನ್ಯಾಗ ಮಕ್ಕಂದಿರಿ ಸರ್. ಯಾರು ಕೇರ್ ಮಾಡ್ತಿದ್ದಿಲ್ಲ ರೀ ನಮ್ಮ ಹುಡ್
ಅಧಿಕಾರಿಗಳು ಇಲ್ಲಿ ಮುಖ್ಯ ಅಧಿಕಾರಿಗಳು, ಪುರಸಭೆಯವರು, ಶಾಸಕರು ಏನು ಕಡೆ ಬರ್ದಲ್ಲ?
ಯಾರು ಬರಲ್ರಿ, ಯಾರು ಬಂದು ನೋಡಲ್ರಿ, ಯಾರು ನೋಡಕ್ ಹೋಗಲ್ರಿ, ಏನು ಮಾಡಕ್ ಹೋಗಲ್ರಿ. ಹಾಂ, ಏ ಮಳೆ ನೀರು ರೀ, ಗೊಜ್ಜು ನೀರು, ಗಟರ್ ನೀರು ಎಲ್ಲ ಎಲ್ಲ ಮಿಕ್ಸ ಮಿಕ್ಸಿಂಗ್ ಆಗ್ತ್ರಿ ಎಲ್ಲದು ಅಷ್ಟು ಮನ್ಯಾಗ ರೀ ಎಲ್ಲ ನೀರು.
ಆಹಾ ಅಮ್ಮ, ಇವೆಲ್ಲ ಮಳೆ ನೀರ ಏನು ಗೊಜ್ಜಲ್ ನೀರ ಇವೆಲ್ಲ? ಆಹಾ ಎಷ್ಟು ವರ್ಷದಿಂದ ಜೀವನ ಮಾಡ್ತಾ ಇದ್ರ ಇಲ್ಲಿ?
ಹಾಂ, ಅಷ್ಟೇ ಮಾಡ್ಕ ಈಗ ಒಂದು ಇಪ್ಪತ್ತು ವರ್ಷ ಆಯ್ತು ರೀ.
ಇಪ್ಪತ್ತು ವರ್ಷ. ಇವ ಇವ ಇದುವರೆ
ಇಪ್ಪತ್ತು ವರ್ಷ, ಇಪ್ಪತ್ತು ಮೂವತ್ತು ವರ್ಷ ಆಯ್ತು ನೋಡ್ರಿ ಇಲ್ಲೇ ಇರಾಕ. ಬರೀ ಯಾರು ಗಟರ್ ಮಾಡ್ತಿದ್ದಿಲ್ಲ, ಇನ್ನ ಗಟ್ ಚರಂಡಿ ನೀರು ಇತ್ತಾಗ ಬರಕತ್ತೇವ್ರಿ.
ಹಾ ಹಾ
ಮನೆ ನೀಡ ಮಾಡ್ಕೊಂಡು ಯಾರು ಏನು ಕೆಲಸ ಮಾಡ್ತಿದ್ದಿಲ್ರಿ ನಮಗೆ.
ಹಾ ಹಾ
ಹಾಂ, ಬರೀ ಇಷ್ಟೇ ಹೇಳ್ತಾರೆ, ಯಾರು ನೀರು ಕಳ್ಸೋಳ್ರಿ. ರಮೇಶ್ ಅಣ್ಣ ಬಂದು ಒಂದು ಎರಡು ಬಾರಿ ಹೇಳಿದ್ಬಿಟ್ರಿ ನಮ್ಮ ಹುಡ್ಗ ಫೋನ್.
ವಾರ್ಡ್ ಮೆಂಬರು.
ಹಾಂ, ವಾರ್ಡ್ ನಂಬರ್ ಹೇಳಿದ್ರಿ, ಎರಡು ಬಾರಿ ನೀರು ಹೊಡ್ರಿ. ಮತ್ತೆ ಅವ್ರು ಏನೈತ್ರಿ ಅಷ್ಟೊತ್ಲಾಗ ತಮ್ಮ ತಿರ್ಕೊಂಡ್ರಿ ಅವರು.
ಹಾ ಹಾ ರೀ.
ಹಾಂ, ಅಲ್ಲಿಗೆ ಬಿಟ್ರೆ ನಿಮ್ಮ ಜಾಗದ ನಿಮ್ಮ ಜಾಗದಾಗ ಮಣ್ಣು ಹಾಕ್ಸಾರ ಅಂತ ಹೇಳ್ರಿ.
ಹಾ
ನಮ್ಮ ಹುಡುಗನ ಜಾಗ ಇದ್ದಾರ ಮಣ್ಣು ಹಾಕ್ಸ್ತಾರೆ, ನಾವು ಎಲ್ಲಿಂದ ಹಾಕ್ಸಾರ? ಜಾಗ ಇಲ್ಲ, ಮನೆ ಇಲ್ಲ, ಏನಿಲ್ಲ, ಎಲ್ಲಿ ಹಾಕ್ಸ್ಬೇಕಂತ ಹೇಳ್ರಿ.
ಹಾ
ಅಷ್ಟಕ್ಕೆ ಕಿತ್ಕೊಂಡು ಹೋದ್ರಿ ಮೋಟ್ರ ಎಲ್ಲ.
ಹಾ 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 ಅಂದ್ರೆ ಇದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಇಲ್ಲಿಗೆ ಬರ್ತಾರೆ ಜನ.
ಹಾಂ, ನ ಏ ಬರೀ ಎಲೆಕ್ಷನ್ ಟೈಮ್ನಾಗ ಓಟ್ ಹಾಕಕ್ಕೆ ಅಷ್ಟೇ ಬ ಬರ್ತಾರ, ತಲೆ ಬಗ್ಗಿಸ್ತಾರ, ಹೋಗ್ತಾರೆ. ಹಂಗ ಮತ್ತೆ ಬಾ ಅಂದ್ರೆ ಎಲ್ಲಿ ಹೋಗ್ಬೇಕ್ರಿ ನಾವು?
ಹಾ ಹಾ
ಬರೀ ಹಾವು ಚೋಳು ಮನ್ಯಾಗ ತಿರ್ಗಾಕತ್ತಾರ. ಇಟ್ಟು ಇಟ್ಟು ಹುಡ್ರು ಸಣ್ಣ ಊರು ಆ ಕಡಿತಪ್ಪ ಅಂದ್ರೆ ಹೋಗ್ಬೇಕ್ರಿ ನಾವೇನದು ಆಸ್ಪತ್ರೆಗೆ.
ಹಾ ಹಾ
ಹಾಂ, ಈಗ ಎಲ್ಲ ಮನೆ ತುಂಬ ನೀರು ಎಲ್ಲ ಮನ್ಯಾಗ ಒಕ್ಕಂದವ್ರಿ, ಹಗ್ಗ ಮಕ್ಕಂದಿವ್ರಿ ಎಲ್ಲಾರು ಮಕ್ಳು ಮರಿ ಕಟ್ಕೊಂಡು.
ಹಾ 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 ಪಾಪ ಹೌದು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾವ, ರೋಗ ಗೀಗ ಬಂದ್ರೆ ಪ
ಹಾಂ ಹಾಂ ಹ್ಞೂ ನೋಡ್ರಿ, ಈಗ ನೋಡ್ರಿ, ಇವು ಇದು ತಗೊಂಬಿಟ್ಟಾರಿ ತೂರ್ಸಕ ಅಲರ್ಜಿ.
ಹಾ ಹಾ
ಹಾಂ, ಈಗ ಎರಡು ತಿಂಗಳಾದ ಮನ್ಯಾಗ ಹಂಗ ನಿಂತಾವ್ರಿ ನೀರು, ಯಾರು ನೋಡ್ತಿದ್ದಿಲ್ಲ ರೀ.
ನೋಡ್ತಾ ಇಲ್ಲ.
ಹ್ಞೂ ನಿಮ್ಮ
ಇವು ಅಧಿಕಾರಿಗಳಾಯ್ತು, ಶಾಸಕರಾಯ್ತು, ತಮ್ಮ ಎಲೆಕ್ಷನ್ ಟೈಮಲ್ಲಿ ಅಷ್ಟೇ.
ಅಷ್ಟೇ ಅಷ್ಟೇ ಬರ್ತಾರೆ, ಇಲ್ಲಕ್ಕೆ ಬರಂಗಿಲ್ಲ, ಒಳ್ಳೆ ನೋಡಂಗಿಲ್ಲ ಯಾರು.
ಹಾ ಹಾ
ಸಮಸ್ಯೆ ಅಂದ್ರೆ ಯಾರು ಹೇಳೋಲ್ಲ ಕೇಳಲ್ಲ. ಓಟ್ ಇದ್ದಾಗ ಬರ್ತಾರೆ, ಓಟ್ ಹಾಕ್ಸ್ಕೊತಾರೆ, ತಿರುಗಿ ಮುಚ್ಚಿ ನೋಡೋಗಲ್ಲ, ಈ ಕಡೆ ಮುಗಿ ನೋಡೋಗಲ್ಲ.
ಹಾ ಹಾ ಏನ್ರಿ ಮತ್ತೆಲ್ಲ ನೋಡ, ಎಲ್ಲ ಕೊಚ್ಚೆ ನೀರು, ಮಳೆ ನೀರು ಎಲ್ಲ ಮಿಕ್ಸ್ ಆಗಿದಾವೆ.
ಏನು ರೀ?
ಇದು ಎಷ್ಟು ವರ್ಷದಿಂದ ನೀವು ಇಲ್ಲಿ ಜೀವನ ಮಾಡ್ತಾ ಇರೋದು?
ಈಗ ನಾವಂದ್ರೆ ಮೂವತ್ತೈದು ನಲ್ವತ್ತು ವರ್ಷ ಆಯ್ತು ರೀ. ಈಗ ಇದು ಹೇಳೋಕೆ ಏನೈತೆ, ಮೂವತ್ತು ನಲ್ವತ್ತು ವರ್ಷ ಆಯ್ತು ಈಗ ಮಕ್ಳು ಸಂಸಾರ.
ಹಾ ಮೂವತ್ ನಲವತ್ತು ವರ್ಷದಿಂದ ಇದುವರೆಗೆ ಇದು ಹಿಂಗೈತೆ ಸಮಸ್ಯೆ ಬಗೆಹರಿದಿಲ್ಲ.
ಸಮಸ್ಯೆ ಸಮಸ್ಯೆ ಹಿಂಗೈತೆ ಹಿಂಗೈತೆ.
ಹಾ ಹಾ ಈ ಅಧಿಕಾರಿಗಳಾಯ್ತು, ಶಾಸಕರಾಯ್ತು, ಏನ್ ಈ ಕಡೆ ಬರಲ್ಲ?
ನಾವು ಮಾ ಯಾವತ್ತು ಬಂದಿಲ್ಲ, ಯಾ ಯಾವತ್ತು ಬರೋಗಿಲ್ಲ, ಹೋಗೋದಿಲ್ಲ.
ಹಾ ಇಲ್ಲಿ ಯಾವಾಗ ಬರೋದು ಯಾವಾಗ ಅದು?
ಓಟ್ ಓಟ್ ಹಾಕ್ಸಮಕ್ ಬರ್ತಾರೆ ಅವ್ರು ಅಷ್ಟೇ, ಮತ್ತೇನಿಲ್ಲ. ಓಟ್ ಹಾಕ್ಸಕ್ಕೆ ಅಷ್ಟೇ ಬರೋದು ಏನು ರೀ.
ಹಾ ಕೆಲ
ಓಟ್ ಹಾಕಾಗ ಬರ್ಯಪ್ಪ ಬರ್ಯಪ್ಪ ಅಂತ ಇರ್ತಾರೆ.
ಹಾ ಹಾ
ಆಯ್ತು, ಆಗ ತಿರುಗಿ ತಿರುಗಿ ಯಾರು ಬರೋಲ್ಲ ಏನು ರೀ. ಏನು ಯಾವ್ದು ಒಂದುಗ ಜನತಾ ಮನೆ ಇಲ್ಲ, ಬಡವರು ಬಗ್ಗರು ತಿರ್ಕೊಂಡು ತಿಂಬೋರು ಏನು ಯಾವ್ದು ಇನ್ನೂ ಒಂದಿಲ್ಲ, ಇನ್ನೊಂದಿಲ್ಲ ಈ ಊರಾಗ.
ಹಾ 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 ಬಡವರಿಗಿಲ್ಲ.
ಐದಾರು ಇದ್ದರಿಗೆ ಇದಾವ, ನಮ್ಮಂಥವ್ರಿಗಿಲ್ಲ, ಬಡವರಿಗಿಲ್ಲ. ಇದ್ದರಿಗೆ ಇದೆ, ನಮ್ಮಂಥ ಬಡವರಿಗಿಲ್ಲ ಏನು ರೀ.
ಅಣ್ಣ ಇನ್ನು ಒಳಗಡೆ ಹೋಗಿ. ಅಣ್ಣ, ಇದು ಏನು ಪ್ರತಿ ಸಲ ಇಲ್ಲಿ ಬನ್ನಿ ಅಣ್ಣ, ಇದೇನು ಪ್ರತಿ ಸಲ ಇದೇ ಸಮಸ್ಯೆನಾ ಇದು? ಯಾವ ಈ ಏರಿಯಾ ಹೆಸರೇನು?
ಈ ಏರಿಯಾ ಹೆಸರು ಸೋಮನಾಥ್ ನಗರ ಅಂತಂದು, ವಾರ್ಡ್ ನಂಬರ್ ಎರಡು ಅಂತಂದು.
ಹಾಂ ಹಾಂ ಅಣ್ಣ, ಇದು ಏನಣ್ಣ ಇಲ್ಲಿ ಸಮಸ್ಯೆ?
ಇಲ್ಲಿ ಈ ವರ್ಷ ವರ್ಷನೂ
ಇದೆಲ್ಲ ಚರಂಡಿ ಎಲ್ಲ ಗಬ್ಬೆದ್ದು ನಾರ್ತಾ ಇದಾವೆ, ಮನೆ ಮುಂದೆಲ್ಲ ಚರಂಡಿ ಇದೆ. ಏನು ನೀವು ಏನ್ ಹೇಳಕ್ ಬಯಸ್ತೀರಾ?
ಇದು ನಾವು ಹೇಳ ಏನು ಹೇಳಕ್ ಬಯಸ್ತೀವಿ ಅಂದ್ರೆ, ಇಲ್ಲಿ ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ತಲೆ ಹಾಕ್ಯಂತಿಲ್ಲ ಇದ್ದು.
ಹಾ ರೀ ಹಾ ರೀ
ನಾವು ಎಷ್ಟೋ ಸಲ ಹೇಳಿದ್ವಿ, ಆಯ್ತು ಮಣ್ಣು ಹೊಡಿಸ್ತೀವಿ, ಅದು ಚರಂಡಿ ಮಾಡ್ತೀವಿ ಅಂತಾರೆ. ಮಳೆ ಬಂತಂದ್ರೆ ಒಂದಿನ ಎರಡು ದಿನ ಜನರೇಟರ್ ಹಚ್ಚಿ ಹೊಡಿತಾರೆ, ಆಮೇಲೆ ಕೆಲಸ ತೆಗೆದ್ಬಿಡ್ತಾರೆ.
ಹಾಂ ಹಾಂ
ಅದು ಹೊಡಿತಾರೆ ಅಂದ್ರೆ ಫುಲ್ಲು ಕ್ಲಿಯರ್ ಆಗಿ ಹೊಡಿತಿಲ್ಲ ನೀರಿನ ಇಲ್ಲಿ.
ಹಾಂ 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 ಹಾಂ
ಬರೀ ಈ ಪ್ರತಿ ವರ್ಷನೂ ಹಿಂಗೆ ಇದೆ ಇಲ್ಲಿ.
ಹಾಂ ಹಾಂ ಚರಂಡಿ ಎಲ್ಲ ಮನೆಯಲ್ಲೇ ಬರುತ್ತಾ ಇದೆಲ್ಲ ಹೊಲ್ಸು?
ಪ್ರತಿ ಹಾ ಎಲ್ಲ ಮನೆಯಲ್ಲಿ ಈ ತರನೇ ಬರುತ್ತೆ ನೋಡಿ ಎಲ್ಲ.
ಹಾಂ ಹಾಂ ಗಮನಕ್ಕೆ ತಂದಿದ್ರಾ ಅಣ್ಣ?
ಹಾ ತಂದಿದ್ವಿ, ಬಂದಿದ್ದಾರೆ, ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಹಾಂ
ಬಂದು ನೋಡ್ಕೊಂಡು ಹೋಗಿ ಕೇಸಿ ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಒಂದಿನ ಜನರೇಟರ್ ಹಚ್ತಾರೆ, ನೀರ್ ಹೊಡಿತಾರೆ, ಆಮೇಲೆ ಮತ್ತೆ ಜನರೇಟರ್ ಕೂಡ ತಗೊಂಡ್ ಹೋಗ್ಬಿಡ್ತಾರೆ.
ಹಾಂ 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 ಇದಕ್ಕೆ ಶಾಶ್ವತ ಪರಿಹಾರ ಅಂತ ಏನೂ ಇಲ್ಲ.
ಆಯ್ತು, ಅದು ಮಳೆ ಬಂದ್ರೆ ಈ ಕಡೆ ಏನು ಮಾಡ್ತಾನೆ ಇಲ್ಲ ಇದಕ್ಕೆ.
ಹಾಂ ಹಾಂ ಸುಮ್ಮನೆ ಆ ಟೈಮಲ್ಲಿ ಬಂದ್ ಕೇಸಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ವಿನ ಮತ್ತೆ ಅದನ್ನ ಯಾವ್ದು ರೀತಿ.
ಹ್ಮ್ ಯಾವ್ದು ರೀತಿಗೆ ತಾವು ನಮ್ಗೆ ಸಂಬಂಧಪಟ್ಟಂತೆ ಯಾವ್ದಕ್ಕೂ ಒಂದು ಅನುಕೂಲ ಮಾಡಿ ಕೊಡ್ತಲ್ಲ ನೀರು ಹೋಗಕ್ಕೆ.
ಹಾಂ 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 ಟೋಟಲ್ ಮಳೆ ಬಂತಂದ್ರೆ ಏರಿಯಾ ಎಲ್ಲ ಫುಲ್ಲು.
ಎಲ್ಲ ಫುಲ್ಲು ನೀರು ಮನೆ ಒಳಗಡೆನೆ ಬರ್ತದೆ, ಈ ತರನೇ ಬರ್ತದೆ.
ಹಾಂ ಹಾಂ ಹಾಂ
ಇಪ್ಪತ್ತೈದು ವರ್ಷ ಆಯ್ತು ರೀ, ಮೂವತ್ತು ವರ್ಷ ಆಯ್ತು ರೀ, ಏನಿಲ್ಲ. ಬರೇ ಬರ್ತಾರ ಹೋತಾರ, ಓಟ್ ಹಾಕ್ಯಂತಾರ.
ಹಾಂ
ಆಗ ಮಕ್ಕಳೇನ ಮರಿಯೇನ ಹೆಂಗೆ ನೀರಿನಾಗ ಜೀವನ ಮಾಡ್ತಾರ ಅಂಬೋದು ಗೊತ್ತಿಲ್ಲ. ಹೆಂಗೆ ಇದಾರೆ ಹಾವು ಸೊಳ್ಳೆಗೆ ಅಡ್ಡಾಡಿದ್ರು ಮುಸಿ ಒಳ್ಳೆ ನೋಡಗಲ್ರಿ ನಮಗೆ.
ಹಾಂ ಹಾಂ
ಏನೋ ಚೋಟ್ ಹತ್ತು ಹದಿನೈದು ಮಕ್ಳು ತಗೊಂಡಿದ್ರಾಗ ಹೆಂಗೆ ನಾವು ಕಾಲ ಗಳಿಬೇಕು ಹೆಂಗಿಲ್ಲ. ಬಡವ್ರ ಬಗ್ಗರ್ ನಾಲ್ಕೈದು ಓಟಲ್ಲ, ಒಂದು ಇಪ್ಪತ್ತು ಓಟ ಇದೇವ್ರಿ ನಮ್ಮ. ಒಬ್ರು ಓಟ್ ಹಾಕ್ಯಂತಾರ, ಮುಸಿ ನೋಡಗಲ್ಲ, ತಿರ್ಗಿ ಹೊಳ್ಳಿ ನೋಡಗಲ್ಲ ನಮಗೆ.
ಹಾಂ ಹಾಂ ಅಮ್ಮ, ಮಳೆ ಜಗ್ಗೆ ಬಂತಂದ್ರೆ ಚರಂಡಿ ನೀರೆಲ್ಲ ಮನೇಲಿ ಹೋಗ್ತಾವ?
ಮತ್ತು ಚರಂಡಿ ನೀರೆಲ್ಲ ಮನೆಗೆ ಹೋಗ್ತಾರೆ. ಮ ಇದು ಎಲ್ಲ ಆ ಕಡೆ ನೀರು ಈ ಕಡೆ ಬಂದು ಮನೆಗೆ ಹೋಗ್ತಾರೆ. ನಿನ್ನೆ ಬೆಳ್ತಾನೆ ನಿಂತಿಲ್ರಿ, ಬರೇ ಹಿಂಗೆ ನಿಂತೀವಿ ಮಕ್ಳು ಮಾರಿ.
ಹಾಂ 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 ಇವು ಪುರಸಭೆ ಇಲ್ಲಿ ಬರಲ್ಲಮ್ಮ?
ಹಾಂ, ನೀರಿನಾಗ ನಿಂತೀವಿ ಒಬ್ರು ಒಳ್ಳೆ ನೋಡು. ಯಾರು ಬರಾಗಿಲ್ರಿ, ಯಾರು ಬರಾಗಿಲ್ರಿ,
ಯಾರು ಬರಲ್ಲ. ಹಾ ಹಾ ಅದೇ ಅಧಿಕಾರಿಗಳು ಶಾಸಕರು ಬರಲ್ಲ ಈ ಕಡೆ ಎಲ್ಲ.
ಯಾರು ಹೇಳ್ರಿ, ಯಾರು ಬರಾಗಿಲ್ಲ. ಬರ್ತಾರೆ, ಬಂದ್ರೆ ನೋಡಿ ಹೋಗಿ ಬಿಡ್ತಾರೆ. ಈಗ ಬರ್ತಾವ ಅಂತಾರೆ, ಹೋಗ್ತಾರೆ, ತಿರುಗಿ ಹೊಳ್ಳಿ ಬರಾಗಲ್ಲ.
ಹಾ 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 ಮತ್ತೆ ಎಲೆಕ್ಷನ್ ಟೈಮಲ್ಲಿ ಇಲ್ಲಿ ನೆನಪಾಗ್ತಾವ ಅನ್ಸುತ್ತೆ.
ಮತ್ತೆ ಹಾಂ, ಎಲೆಕ್ಷನ್ ಟೈಮಲ್ಲಿ ನೆನಪಾತ್ರಿ ಅವಾಗ ಒಂದ ಬರ್ತಾರೆ, ತಿರುಗಿ ಅವಾಗ ಬಂದ್ರೆ ಹೊಳ್ಳಿ ನೋಡಾಗಲ್ಲ.
ಹಾ ಹಾ ಹಾ
ಮತ್ತೇನು ಮಾಡ್ಬೋದು?
ಶಾಸಕರೇನು ಬರಲ್ಲೇನು ಇಲ್ಲಿ?
ಯಾರ್ಯಾರು ದಿಕ್ಕು ಬರೋದಿಲ್ಲ. ಅಲ್ಲೇ ಬಿದ್ದು ನಾವು ನೀರಾಗ ಒದ್ದಾಡಿದ್ರೆ ಒಬ್ಬರು ಬರೋದಿಲ್ಲ.
ಹಾ ಹಾ
ಬೋಟ್ ಹಾಕಾಗಂದ ಕೈ ಕಾಲು ಬೀಳ್ತಾರ, ನನಗೆ ಹಾಕ್ರ ನಿನಗೆ ಹಾಕ್ರ ಅಂತಾರೆ.
ಹಾ ಹಾ
ಗೆದ್ದ ಮೇಲೆ ಆಗೋ ಶಿವ, ಯಾರ್ಯಾರು ಬರಂಗಿಲ್ಲ. ನೀವು ಸಾಯನ ಸಾರಿ ಬದುಕನ ಬದುಕ್ರಿ, ಹಾವು ಚೋಳ ಹರಿದಾಡ್ಲಿ ಬರೋದಿಲ್ಲ.
ಹಾ ಹಾ ಹಾ
ಇಷ್ಟ ಐತಿ ನೋಡ್ರಿ ಇವು.
ಇಲ್ಲಿ ಬಂದ ಕೇಸ್ ಅಧಿಕಾರಿಗಳೇನು ಸುಮ್ಮನೆ ನೋಡ್ಕೊಂಡು ಹೋಗ್ತಾರ?
ಯಾರು ನೋಡಕ್ಕೂ ಬರಂಗಿಲ್ಲ. ನೀವು ಬಿದ್ರೇನು ಸತ್ರೇನಂತ ಒಬ್ಬರು ಬರಂಗಿಲ್ಲ.
ಹಾ ಹಾ
ಹ್ಞೂ ಹ್ಞೂ ಆಟ ಓಟ್ ಹಾಕಾಗಂದ ಬರ್ತಾರೆ ನೋಡಿ. ನನಗೆ ಯಾಕ್ರಿ ನೀನು ಗೆದ್ದ ಮೇಲೆ ಆಗೋತಿ, ನಾವೇನು ಮಾಡಮ್ಮಮ್ಮ ನೀವು ನೀರಾಗ ಮನೆ ಕಟ್ಟಿರ ಅಂತಾರೆ.
ಹಾ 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 ಹಾ.
ಅಷ್ಟೇ ಹೇಳ.